Hi hello friends, welcome to my channel. Friends, ನಿಮಗೋಸ್ಕರ ಇವತ್ತು ಲಾಂಗ್ ಚೈನ್ ಆಗಿರ್ಬೋದು, ಮುತ್ತಿನ ಸರಗಳ ಕಲೆಕ್ಷನ್ ಬಗ್ಗೆ ತಿಳಿಸ್ಕೊಡ್ತೀನಿ. ನೋಡಿ, ನಾನೀಗ ತೋರಿಸ್ತಾ ಇರುವಂತಹ ಒಂದು ರಾಣಿ ಹಾರ ಕಲೆಕ್ಷನ್ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿದೆ, ಮುತ್ತಿನಿಂದ ಮಾಡಿರುವಂಥದ್ದು. ಅದರಲ್ಲೂ ತುಂಬ ಜನ ವೈಟ್ ಕಲರು ಈ ರೀತಿ ಒಂದು ರಾಣಿ ಹಾರ ಕಲೆಕ್ಷನ್ ಹುಡುಕ್ತಾ ಇರ್ತೀರ. ಸೊ ಅವ್ರಿಗೋಸ್ಕರ ತೊಗೊಂಬಂದಿದ್ದೀನಿ ನೋಡಿ ಫ್ರೆಂಡ್ಸ್. ಎಲ್ಲಿ ಅಡ್ರೆಸ್ ಅಂದ್ಬಿಟ್ಟು ಫುಲ್ಲು ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ, ಮಿಸ್ಸೇ ಮಾಡಬೇಡಿ ಅಂತ ಹೇಳ್ತಾ ಇದ್ದೀನಿ. ಕೂಡಲೇ ಹೋಗಿ ನೀವು ಬೈ ಮಾಡಿ ಫ್ರೆಂಡ್ಸ್. ಬನ್ನಿ, ಮಾಂಗಲ್ಯ ಚೈನಿನ ಡಿಸೈನ್ಸ್ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಇದರಲ್ಲಿ ಏನಪ್ಪ ಅಂದರೆ ಸ್ಪೆಷಾಲಿಟಿ ನೀವು ನೋಡ್ಬೋದು, ಕೇವಲ ಹತ್ತು ಗ್ರಾಮ್ಗೆ ರೆಡಿ ಆಗಿರುವಂತಹ Mangalya Sara ಮತ್ತು ಬ್ಲ್ಯಾಕ್ ಸೊ ಅಲ್ಲಿ ಮಣಿ ಹಾಕಿದ್ದಾರೆ, ಅದರಿಂದ ಇದಕ್ಕೆ ಒಂಥರ ಮೆರಗು ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದ್ದಾವೆ. ಹತ್ತು ಗ್ರಾಮಲ್ಲಿ Mangalya Sara ಸಿಗೋದೇ ಇಲ್ಲ, ಮಾಡಿಸ್ಕೊಳ್ಳೋಕ್ಕೆ ಆಗಲ್ಲ ಅನ್ನೋರಿಗೆ ಈ ರೀ ಈ ರೀತಿಯ ಒಂದು ಮಾಂಗಲ್ಯ ಸರಗಳು ಸಿಗ್ತವೆ. ಕೂಡಲೇ ಹೋಗಿ ನೀವು, ನಾನು ಶಾಪ್ ಅಡ್ರೆಸ್ಸು ಸಹ ಕೊಡ್ತಾ ಇದ್ದೀನಿ. ಕೇವಲ ಹತ್ತು ಗ್ರಾಮ್ಗೆ ಮಾಂಗಲ್ಯ ಚೈನ್ ಮಾಡಿಕೊಡ್ತೀವಿ ಅಂತ ಹೇಳ್ಬಿಟ್ಟು ಅವರು ಉದಾಹರಣೆ ಸಹ ತೋರಿಸ್ತಾ ಇದ್ದಾರೆ. ಹತ್ತು ಗ್ರಾಮಲ್ಲಿ ರೆಡಿ ಮಾಡಿರುವಂತಹ ಮಾಂಗಲ್ಯ ಸರಗಳನ್ನ ನಿಮ್ಮ ಮುಂದೆ ತೋರಿಸ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿದ್ದಾವೆ ಅಂತಲೇ ಹೇಳ್ತಾ ಇದ್ದೀನಿ, ತುಂಬ ಚೆನ್ನಾಗಿದ್ದಾವೆ. ನೀವು ಹೋಗಿ ಹತ್ತು ಗ್ರಾಮ್ಗೆ ಏನಾದರೂ ನೀವು ಮಾಡಿಸ್ಕೊಬೇಕು ಅಂದರೆ ಈ ಶಾಪ್ಗೆ ಹೋಗಿ ವಿಸಿಟ್ ಕೊಟ್ಟು ಒಂದು ಸಲ ನೀವು ಮಾಡಿಸ್ಕೊಂಡು ನೋಡಿ, ತುಂಬ ಅಟ್ರಾಕ್ಟಿವ್ ಆಗಿದ್ದಾವೆ ಫ್ರೆಂಡ್ಸ್. ಈ ವಾಲೆಗಳು ಬರೀ ಮೂರೇ ಮೂರು ಗ್ರಾಮಲ್ಲಿ ರೆಡಿಯಾಗಿದ್ದಾವೆ. ನೀವೇನಾದರೂ ಮೂರು ಗ್ರಾಮ್ಗೆ ವಾಲೆ ತೊಗೋಬೇಕು ಅಂದರೆ ನೋಡಿ, ಈ ಒಂದು ಡಿಸೈನ್ಸ್ನ ನೀವು ಸ್ಕ್ರೀನ್ಶಾಟ್ ತಗೊಂಡು ಸೇವ್ ಮಾಡಿಕೊಂಡು ಮಡಿಕೊಳ್ಳಿ. ಯಾಕಂದರೆ ಬರೀ ಮೂರು ಗ್ರಾಮಲ್ಲಿ ಈ ರೀತಿಯ ಒಂದು ಡಿಸೈನ್ ವಾಲೆ ಸಿಗ್ತಾ ಇದ್ದಾವೆ, ಮಿಸ್ ಮಾಡ್ಕೊಂಬಿಡಿ ಅಂತ ಹೇಳ್ತಾ ಇದ್ದೀನಿ. ವಾಲೆ ನೋಡ್ಬೋದು ನೀವು ಎಷ್ಟು ಸೂಪರಾಗಿದೆ ಅಂದರೆ ಯಾವುದೇ ರೀತಿಯ ಪೆಂಡೆಂಟು ಸಹ ಅದರಲ್ಲಿ ಅವೈಲಬಲ್ ಇಲ್ಲ, ನೋ ಸ್ಟೋನು ಸಹ ಹಾಕಿಲ್ಲ. ಮತ್ತು ನೀವು ರಿಟರ್ನ್ ವಾಲೆ ಬೇಡ ಅಂದರೂ ವಾಪಸ್ ಹಾಕಿಸ್ಕೊಳ್ಳುವಾಗ ಅದೇ ರೇಟಿಗೆ ಹಾಕ್ಸ್ಕೊಳ್ತಾರೆ ಅಂತಲೇ ಹೇಳ್ಬೋದು. ವೆಯ್ಟು ಎಲ್ಲ ಫುಲ್ಲು ಪರ್ಫೆಕ್ಟ್ ಇದೆ, ಮಿಸ್ ಮಾಡದೆ ಮಾಡಿಸ್ಕೊಳ್ಳಿ ಫ್ರೆಂಡ್ಸ್. ಈ ರೀತಿಯ ಇಯರಿಂಗ್ಸ್ ನಿಮ್ಮ ಹತ್ರ ಇಲ್ಲ ಅಂದ್ಕೊತೀನಿ. ಕೇವಲ ಒಂದು ಗ್ರಾಮು ಒಂದೂವರೆ ಗ್ರಾಮಲ್ಲಿ ಫುಲ್ ಫಿನಿಶಿಂಗ್ ಆಗಿದೆ. ನೀವು ಆರಾಮಾಗಿ ಈ ಚಿನ್ನದ ದುಬಾರಿಯಲ್ಲಿ ನೀವು ಈ ರೀತಿಯ ಒಂದು ಪುಟಾಣಿ ವಾಲೆನ ಬೈ ಮಾಡ್ಬೋದು ಅಂತ ಹೇಳ್ತಾ ಇದ್ದೀನಿ. ಸ್ಕ್ರೀನ್ ಮೇಲೆ ಫುಲ್ ಡೀಟೇಲ್ಸ್ ಕೊಟ್ಟಿದ್ದೀನಿ, ಶಾಪ್ಗೆ ಒಂದ್ಸಲ ವಿಸಿಟ್ ಕೊಟ್ಟು ಮಾಡಿಸ್ಕೊಳ್ಳಿ ಫ್ರೆಂಡ್ಸ್. Mangalya Sara ಯಾರ ಹತ್ರ ಇಲ್ಲ, ಯಾಕಂದರೆ ಒಂದು ಗ್ರಾಮ್ ಗೋಲ್ಡಲ್ಲಿ ಮಾಂಗಲ್ಯ ಸರಗಳು ಸಿಗ್ತಾ ಇದ್ದಾವೆ. ಈಗ ಎರಡೆಳೆ ರೆಡಿ ಇದೆ ಅಂತ ಹೇಳ್ತಾ ಇದ್ದಾರೆ ಮೇಡಮು. ಸೊ ನಿಮ್ಗೇನಾದರೂ ಬೇಕು ಅಂದರೆ ಸೊ ಎರಡೆಳೆಯಲ್ಲಿ ಸಿಲ್ವರ್ ಅಂದರೆ ಬೆಳ್ಳಿಲಿ ಸಿಗ್ತಾ ಇದೆ, ತುಂಬಾ ಚೆನ್ನಾಗಿದ್ದಾವೆ. ವಿತ್ ತಾಲಿ ಸರ ಸೇರಿಸಿ ಹೇಳ್ತಾ ಇದ್ದಾರೆ. ನೀವು ಒಂದ್ಸಲ ಶಾಪ್ಗೆ ವಿಸಿಟ್ ಕೊಡಿ, ಸೊ ಪರ್ಚೇಸ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. Take care, bye.